Hi everyone, welcome back to my channel. So ನಾವಿವತ್ತು ಗೌಡಗೆರೆಯಲ್ಲಿರುವಂಥ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಸೊ ಈಗ ನಿಮ್ಗೆ ಆಲ್ರೆಡಿ ಗೊತ್ತಿರುತ್ತೆ ಆ ದೇವಸ್ಥಾನ ಎಷ್ಟು ಫೇಮಸ್ ಆಗ್ತಿದೆ ಮತ್ತು ಅಲ್ಲಿರೋ ಚಾಮುಂಡೇಶ್ವರಿ ದೇವರು ಎಷ್ಟು ಪವರ್ಫುಲ್ ಅಂತ. ಸೊ ನಾನು ಕೂಡ ಅದ್ರ ಬಗ್ಗೆ ತುಂಬಾ ಕೇಳಿದ್ದೆ. ಸೊ ಅದನ್ನು ನೋಡಬೇಕು ಅನ್ನೋ ಕ್ಯೂರಿಯಾಸಿಟಿಯಿಂದ ನಾವಿವತ್ತು ಗೌಡಗೆರೆಯಲ್ಲಿರುವಂಥ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಸೊ ಅದೆಲ್ಲ ಎಲ್ಲಿರುತ್ತೆ, ಹೇಗಿರುತ್ತೆ ಅಂತ ನನಗೂ ನೋಡುವಂಥ ತುಂಬ ಕ್ಯೂರಿಯಾಸಿಟಿ ಇದೆ. ಸೊ ಅದಕ್ಕೆ ಹೋಗೋಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನಾವು ಮನೆಯಿಂದ ಬೆಳಗ್ಗೆ ಬೇಗ ಹೊರಟಿದ್ರಿಂದ ತಿಂಡಿ ಎಲ್ಲ ಏನೂ ತಿಂದಿರಲಿಲ್ಲ. ಆನ್ the way Maddu ಟಿಫನಿಸ್ ಹತ್ರ ನಿಲ್ಲಿಸ್ಬಿಟ್ಟು ತಿಂಡಿ ತಿಂದು ಹೊರಡ್ತಾ ಇದ್ದೀವಿ. ಎಸ್, ನಾವಿವಾಗ ಬಂದಿದ್ದೀವಿ, ದೇವಸ್ಥಾನ ಹತ್ರ ರೀಚ್ ಆಗಿದ್ದೀವಿ. ಸೊ ಸೈಡಲ್ಲಿ ಪಾರ್ಕಿಂಗ್ ಇತ್ತು, ಪಾರ್ಕಿಂಗ್ ಮಾಡಿ ಇವಾಗ ಬಂದಿದ್ದೀವಿ. ಸೊ ಇವಾಗ ಇಲ್ಲಿ ಕೈಕಾಲು ತೊಳ್ಕೊಂಡು ಒಳಗೆ ಹೋಗಬೇಕು. ಕೈಕಾಲು ತೊಳ್ಕೊಂಡು ಒಳಗೆ ಹೋಗೋಣ. ಸೊ ದೇವಸ್ಥಾನ ಹೇಗಿದೆ, ದೇವ್ರು ಹೇಗಿದೆ, ಚಾಮುಂಡೇಶ್ವರಿ ಅಂದರೆ ಎಷ್ಟು ಪವರ್ಫುಲ್ ಅಂತ ಎಲ್ರಿಗೂ ಗೊತ್ತೇ ಇರುತ್ತೆ ಅಲ್ವಾ. ಸೊ ದೇವಸ್ಥಾನ ಹೇಗಿದೆ ಅಂತ ತೋರಿಸ್ತೀನಿ, ಬನ್ನಿ ಒಳಗೆ ಹೋಗೋಣ. ಸೊ ನೋಡ್ತಾ ಇದ್ದೀರಲ್ವ, ಚಾಮುಂಡೇಶ್ವರಿ ಗೇಟಿಂದನೇ ಅಷ್ಟು ದೂರದಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಸೊ ಬನ್ನಿ ಒಳಗೆ ಹೋಗೋಣ. ಒಳಗೆ ಎಂಟ್ರಿ ಆಗ್ತಿದ್ದಂಗೆ ಏನೋ ಒಂದು ಪಾಸಿಟಿವ್ ವೈಬ್ ಬಂದು ಮೈ ಒಳಗಡೆ ಸೇರ್ಕೊಂಡಂಗೆ ಫೀಲಿಂಗ್ ಆಗುತ್ತೆ. ತುಂಬ ಚೆನ್ನಾಗಿ ಅನ್ನಿಸ್ತಾ ಇತ್ತು. ದೂರದಿಂದ ಚಾಮುಂಡೇಶ್ವರಿ ನೋಡೋದಕ್ಕೇ ತುಂಬಾ ಖುಷಿ ಆಗ್ತಾಯಿತ್ತು. ಸೊ ಇಲ್ಲಿ ಒಳಗೆ ಎಂಟ್ರಿ ಆಗ್ತಿದ್ದಂಗೆ ಲೆಫ್ಟ್ ಸೈಡಲ್ಲಿ ತುಂಬ ತೆಂಗಿನಕಾಯಿಗಳನ್ನ ಕಟ್ಟಿದ್ರು. ನೋಡ್ತಾ ಇದ್ದೀರಲ್ವ ನೀವು ಇಲ್ಲಿ ಎಷ್ಟು ತೆಂಗಿನಕಾಯಿಗಳನ್ನ ಕಟ್ಟಿದ್ದಾರೆ ಅಂತ. ಸೊ ಇದ್ರ ಉದ್ದೇಶ ಇಷ್ಟೇ, ಇಲ್ಲಿ ಬಂದು ಯಾರು ಏನೇ ಬೇಡ್ಕೊಂಡ್ರು ಅದು ಈಡೇರಬೇಕು ಅನ್ನೋದಾದರೆ ಇದೊಂದು ಏನು ಹರಕೆ ಅಥವಾ ವ್ರತ ಅಂತ ಏನು ಹೇಳ್ತಾರೆ ಆ ಥರ ಒಂದು ಇಲ್ಲಿ ತೆಂಗಿನಕಾಯಿ ಕಟ್ಟಿ ಹೋದರೆ ಇಷ್ಟು ದಿನಗಳಲ್ಲಿ ಅಥವಾ ಇಷ್ಟು ವಾರಗಳಲ್ಲಿ ನಿಮ್ಮ ಏನು ಅಂದ್ಕೊಂಡಿರೋ ಅಂಥ ಕೆಲಸ ಈಡೇರುತ್ತೆ ಅನ್ನೋ ಒಂದು ನಂಬಿಕೆ. ಸೊ ಹಾಗಾಗಿ ಇಲ್ಲಿ ಇಷ್ಟೊಂದು ತೆಂಗಿನಕಾಯಿಗಳನ್ನ ಕಟ್ಟಿದ್ದಾರೆ. ಇದ್ರ ಪಕ್ಕದಲ್ಲೇ ಚಾಮುಂಡೇಶ್ವರಿ ಅಮ್ಮನವರ ಸನ್ನಿಧಿ ಇದೆ. ಬನ್ನಿ ತಾಯಿ ದರ್ಶನ ಮಾಡ್ಕೊಂಡು ಬರೋಣ. ಎಲ್ಲ ದೇವಸ್ಥಾನಗಳಲ್ಲೂ ಇರೋ ಹಾಗೆ ಇದು ಕೂಡ ಉತ್ಸವ ಮೂರ್ತಿ ಚಾಮುಂಡೇಶ್ವರಿ ತಾಯಿದು. ಇದು ಗರ್ಭಗುಡಿಯಲ್ಲಿರುವಂಥ ತಾಯಿ. ಇವತ್ತು ಬಳೆ ಅಲಂಕಾರ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಕಾಣಿಸ್ತಿದೆ ನೋಡೋಕೆ. ನಿಜ ಎರಡು ಕಣ್ಣು ಸಾಲ್ತಾ ಇಲ್ಲ, ಅಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಲ್ವಾ. ದರ್ಶನ ಮುಗಿಸಿ ಹೊರಗೆ ಬಂದರೆ ಇಲ್ಲಿ ಇರುವಂಥ ಚಾಮುಂಡೇಶ್ವರಿ ವಿಗ್ರಹ ವಿಶ್ವದಲ್ಲೇ ಅತಿ ಎತ್ತರವಾದ ವಿಗ್ರಹ, ಪಂಚಲೋಹದಿಂದ ಮಾಡಿರುವಂಥದ್ದು. ಸೊ ದೇವರ ದರ್ಶನ ಮಾಡ್ಕೊಂಡು ಬರೋಣ ಅಂತ ಹೋಗೋವಾಗ ಇಲ್ಲಿ ಎರಡೂ ಕಡೆನೂ ಶ್ರೀ ವಿಷ್ಣುದು ದಶಾವತಾರ ಬರುತ್ತಲ್ವ, 10 ಅವತಾರಗಳದ್ದು ಇಲ್ಲಿ ಮೆನ್ಷನ್ ಮಾಡಿದ್ದಾರೆ ವಿಗ್ರಹಗಳ ರೂಪದಲ್ಲಿ. ಸೊ ಅಂದರೆ ಈ ಕಡೆ ಒಂದು 5, ಈ ಕಡೆ ಒಂದು 5 ಹಾಕಿದ್ದಾರೆ. ಸೊ ನೋಡೋಣ ಬನ್ನಿ ಏನೇನೆಲ್ಲ ಇದೆ ಅಂತ. ಇದು ವಿಷ್ಣುದು ಮತ್ಸ್ಯ ಅವತಾರ, ಅಂದರೆ ಮೀನಿನ ರೂಪದಲ್ಲಿ ಇರ್ತಾರಲ್ವ ವಿಷ್ಣು ದೇವರು ಅದು. ಮತ್ತು ನೆಕ್ಸ್ಟ್ ಬಂದು ವರಹಸ್ವಾಮಿ ರೂಪ.
ಮತ್ತು ನೆಕ್ಸ್ಟು ನರಸಿಂಹಸ್ವಾಮಿ ಅವತಾರದ್ದು. ಇದ್ರ ನೆಕ್ಸ್ಟು ವಾಮನ ಮೂರ್ತಿ ಇದೆ. ಇನ್ನು ನೆಕ್ಸ್ಟು ಈ ಕಡೆಗೆ ಬಂದರೆ, ಅಂದರೆ ಲೆಫ್ಟ್ ಸೈಡಿಗೆ ಪರಶುರಾಮ ಇದೆ, ಲಕ್ಷ್ಮೀನಾರಾಯಣ ಸ್ವಾಮಿ ಇದೆ, ಶ್ರೀರಾಮನ ಅವತಾರ ಮತ್ತು ಹಯಗ್ರೀವ ಸ್ವಾಮಿ. ಇದು ಹೀಗೆ ಈ ಕಡೆ ಒಂದೈದು, ಈ ಕಡೆ ಒಂದೈದು, 10 ಹಾಕಿದ್ದಾರೆ. ಸೊ ಇವಾಗ ಬನ್ನಿ, ತಾಯಿ ಪಾದ ಮುಟ್ಟಿ ದರ್ಶನ ಮಾಡೋವಂಥ ಅವಕಾಶ ಎಲ್ರಿಗೂ ಸಿಗಲ್ಲ. ತಾಯಿ ದರ್ಶನ ಮಾಡ್ಕೊಂಡು ಬರೋಣ ಇವಾಗ ಮೊದಲು ಹೋಗಿ. ಎಲ್ಲರೂ ನೋಡಿ, ತಾಯಿ ಚಾಮುಂಡೇಶ್ವರಿ ಎಲ್ಲರಿಗೂ ಒಳ್ಳೆಯದನ್ನೇ ಮಾಡಲಿ, ಎಲ್ಲರಿಗೂ ಒಳ್ಳೆಯದೇ ಆಗಲಿ, ಎಲ್ಲರನ್ನೂ ಕಾಪಾಡಲಿ ತಾಯಿ ಚಾಮುಂಡೇಶ್ವರಿ.
ಈ ದೇವಸ್ಥಾನದಲ್ಲಿ ಚಾಮುಂಡೇಶ್ವರಿ ಅಲ್ಲದೆ ಮತ್ತೊಂದು ವಿಶೇಷತೆ ಇದೆ, ಅದೇ ಬಸಪ್ಪ. ಅದ್ರ ಬಗ್ಗೆ ನಾನು ನಿಮಗೇನು ಜಾಸ್ತಿ ಹೇಳಬೇಕಾಗಿಲ್ಲ, ನಿಮ್ಗೆ ಆಲ್ರೆಡಿ ಗೊತ್ತಿರುತ್ತೆ ಬಸಪ್ಪ ಅಂದರೆ ಅದ್ರ ಮಹಿಮೆ ಎಷ್ಟಿರುತ್ತೆ ಅಂತ. ಸೊ ಬನ್ನಿ ಇವಾಗ ಬಸಪ್ಪನ ಹತ್ರ ಹೋಗೋಣ. ತುಂಬಾ ಕ್ರೌಡ್ ಇದ್ದಿದ್ದರಿಂದ ನಮಗೆ ಸ್ವಲ್ಪ ಡಿಲೇ ಆಯಿತು. ಸೊ ಆದರೂ ಪರವಾಗಿಲ್ಲ, ವೆಯ್ಟ್ ಮಾಡಿ ನಾನು ನಿಮಗೆ ಬಸಪ್ಪನ ತೋರಿಸ್ತೀನಿ, ಬನ್ನಿ ನೋಡ್ಕೊಂಡು ಬರೋಣ. ಇಲ್ಲಿ ಬಸಪ್ಪ ವಿಶೇಷತೆ ಏನು ಅಂತಂದರೆ, ನೀವು ಮನಸ್ಸಲ್ಲಿ ಏನೇ ಬೇಡಿಕೆ ಇಟ್ಕೊಂಡು ದೇವ್ರ ಮುಂದೆ ಅಂದರೆ ಬಸಪ್ಪನ ಮುಂದೆ ಕೂತ್ರೆ ಅದು ನೆರವೇರುತ್ತೆ ಅನ್ನೋದಾದರೆ ಬಲದಗಾಲಿಡುತ್ತೆ, ಅಥವಾ ಅದು ನೆರವೇರಲ್ಲ ಅನ್ನೋದಾದರೆ ಎಡದಗಾಲಿಡುತ್ತೆ. ಸೊ ನಾನು ಕೂಡ ಅದೇ ಥರ ಒಂದು ಬೇಡಿಕೆ ಇಟ್ಕೊಂಡು ಮುಂದೆ ಕೂತಿದ್ದೆ, ನನಗೂ ಬಲಗಾಲಿಟ್ಟು ಆಶೀರ್ವಾದ ಮಾಡ್ತು. ಆ್ಯಂಡ್ ಇದಾದಮೇಲೆ ಇದರಲ್ಲಿ ಇನ್ನೊಂದು ವಿಶೇಷತೆ ಏನು ಅಂತಂದರೆ ತೇಲುವ ಕಲ್ಲು. ಈ ಕಲ್ಲು ಏನಿಲ್ಲ ಅಂದರೂ 15ರಿಂದ 20 kg ಇದೆ ಕಲ್ಲು. ಬಟ್ ನೀರಲ್ಲಿ ಈ ಕಲ್ಲು ಮುಳುಗೋದೇ ಇಲ್ಲ, ತೇಲ್ತಾನೆ ಇರುತ್ತೆ. ಕಲ್ಲಿಗೆ ಏನು ಶಕ್ತಿ ಇರ್ಬೋದು ಅಥವಾ ಈ ದೇವಸ್ಥಾನದ ಪವಾಡನೋ ಏನೋ ಗೊತ್ತಿಲ್ಲ.
ಇನ್ನು ಈ ದೇವಸ್ಥಾನದಲ್ಲಿ ಪ್ರತಿನಿತ್ಯ ಅನ್ನದಾಸೋಹ ಇರುತ್ತೆ. ಸೊ ನಿಮ್ಗೆ ಈ ದೇವಸ್ಥಾನ ಇಷ್ಟ ಆಗಿದ್ರೆ ಒಂದು ಸಾರಿ ವಿಸಿಟ್ ಮಾಡಿ, ತುಂಬಾ ಚೆನ್ನಾಗಿರುತ್ತೆ ನೋಡೋದಕ್ಕೆ. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ನಿಮಗೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you all.